ಬೆಂಗಳೂರು ರಸ್ತೆ ಗುಂಡಿ ಸಂಬಂಧ ಕಂಪನಿಗಳು ಬೆಂಗಳೂರಿಂದ ಆಚೆ ಹೋಗ್ತಿದೆ ಅನ್ನುವಂಥದ್ದು ಇವತ್ತೊಂದು ಚರ್ಚೆಗೆ ಬಂದಿದೆ. ಅದನ್ನ ಒಂದು ಕಂಪನಿ ಟ್ವೀಟ್ ಕೂಡ ಮಾಡಿದೆ. ಅದಕ್ಕೆ ಬಿಜೆಪಿ ಹೇಳ್ತಾ ಇದೆ, ಈ ಸರ್ಕಾರ ಬಂದಾಗಿಂದ ಅಭಿವೃದ್ಧಿ ಕೆಲಸಗಳಾಗ್ತಿಲ್ಲ, ಕಂಪನಿಗಳು ಕೂಡ ಹೊರಗೆ ಹೋಗ್ತಿದೆ, ಬಂಡವಾಳ ಇನ್ನೆಲ್ಲಿ ಇದಾಗುತ್ತೆ ಅಂತ.
ಇವರು ಬಿ ಜೆ ಪಿಯವರು ಇದ್ದಾಗ ಏನೂ ಮಾಡದೇ ಇರೋದ್ರಿಂದ ರಸ್ತೆಗಳು ಹಾಳಾಗಿದ್ದಾವೆ. ಈಗ ನಾನು ನಾವಿದ್ದಾಗ ತರ್ಟೀನ್ ಏಯ್ಟೀನಲ್ಲಿ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರಿಗೆ ನಾನೇ ಸುಮಾರು ನಾ ಐನೂರು ಆರುನೂರು ಏಳ್ನೂರು ಎಂಟುನೂರು ಕಿಲೋಮೀಟ್ರ್ ಡೆವಲಪ್ ಮಾಡಿದ್ದೆ ಇದರಲ್ಲಿ. ಸೊ ಈಗ ಡೆಪ್ಟಿ ಚೀಫ್ ಮಿನಿಸ್ಟರ್ನ ಮೀಟಿಂಗ್ ಮಾಡಿದ್ದಾರೆ, ಎಲ್ಲ ಗುಂಡಿ ಮುಚ್ಚಿದ್ದು ಪಾಟ್ ಹೋಲ್ ಫ್ರೀ ರೋಡ್ಸ್ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಬೇಕು. ಆ ಕಾರಣಕ್ಕೆ ಇಂಡಸ್ಟ್ರೀಸನ್ನು ಹೋಗ್ತಾರೆ, ಬಟ್ ನಾವು ನೀಟ್ ಸರಿಯಾದಂಥ ರಸ್ತೆ ಸಂಪರ್ಕ ಜಾಲನ್ನು ವಿಸ್ತರಣೆ ಮಾಡಬೇಕು.
ಅಂದ್ರೆ ಗುಂಡಿಗಳಿಗೆ ಬಿಜೆಪಿಯವರ ಕಾರಣ ಅಂತಾರ ಸರ್?
ಅಲ್ಲ, ಅವೆಲ್ಲ ಬರೀ ಮೀಟಿಂಗಿಗೆ ಬರೀ ಮೀಟಿಂಗ್ಗೆ ಸೀಮಿತ ಆಗ್ತಾ ಇದೆ ಸರ್. ಗುಂಡಿ ಮುಚ್ಚೋದಾಗ್ಲಿ, ರಸ್ತೆ
ಹ್ಞೂ ಹ್ಞೂ
ಇಲ್ಲ, ಕೆಲಸ ನಡೀತಿದೆ.
ಅಧ್ವಾನ ಆಗಿರೋದಾಗ್ಲಿ. ನೀವು ಬ್ರಾಂಡ್ ಬೆಂಗಳೂರು ಅಂತೇಳಿ ಅಧಿಕಾರಕ್ಕೆ ಬಂದ್ರಿ, ಆ ವ್ಯವಸ್ಥೆನೇ ಹಾಳಾಗೋಗಿದೆಯಲ್ಲ ಸರ್ ಬೆಂಗಳೂರು.
ನಾನು ಕೆಲಸ ಡೆಫಿನೆಟಾಗಿ ಇಲ್ಲ, ವ್ಯವಸ್ಥೆ ಹಾಳಾಗಕ್ಕೆ ಬಿಡಲ್ಲ. ರಸ್ತೆಗಳನ್ನು ದುರಸ್ತಿ ಮಾಡಬೇಕು, ಗುಂಡಿಗಳನ್ನು ಮುಚ್ಚಬೇಕು, ಮಾಡ್ತೀವಿ.
ಬರ
ಸರ್, ಈ ಗ್ಯಾರಂಟಿಗಳ ಪರಿಷ್ಕರಣೆ ಏನಾದರೂ ಆಗುತ್ತಾ ಸರ್?
ಸರ್, ಬಿಜೆಪಿಯವರ ಕಾರಣನಾ ಸರ್ ಅದಕ್ಕೆ?
ಹಾಂ,
ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಏನಾದರೂ ಆಗುತ್ತಾ ಅಂತ?
ಯಾವ್ದು ಗೊತ್ತಿದ್ದಿಲ್ಲ
ಇಲ್ಲ, ನಾವು ಬ್ರಾಡ್ ಇದರಲ್ಲಿ ನೋಡಬೇಕು ಅಂತ ನನಗನ್ನಿಸ್ತದೆ ವೈಯಕ್ತಿಕವಾಗಿ. ಈಗ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗಲಿಲ್ವಾ? ಎಪ್ಪತ್ತೆಂಟು ವರ್ಷ ಆದಮೇಲೆ ನಾವು ಅನೇಕ ಅಭಿವೃದ್ಧಿಗಳನ್ನು ಮಾಡಿದ್ವಿ ದೇಶದಲ್ಲಿ, ಕರ್ನಾಟಕದಲ್ಲೂ ಮಾಡಿದ್ವಿ. ಇನ್ನೂ ಎಂಬತ್ತೈದು ತೊಂಬತ್ತು ಪರ್ಸೆಂಟು ಬಿ ಪಿ ಎಲ್ ಅಂದರೆ ಸರ್ಕಾರ ಅದು ಆಡಳಿತದ ಬಗ್ಗೆ ಏನಂತಾರೆ? ಸೊ ನಾವು B P L family target ಗ್ರೂಪ್ಸ್ನ identify ಮಾಡಬೇಕು. ಟಾರ್ಗೆಟ್ ಗ್ರೂಪ್ಸ್ನ ಈಗ ಇನ್ಕ್ಲೂಸಿವ್ ಗ್ರೋತ್ ಆಗಬೇಕಲ್ಲ, ಸಮ ಸಮಾಜದ ನಿರ್ಮಾಣ ಆಗಬೇಕಲ್ಲ,
ಅಲ್ಲ ಸರ್, ಬಟ್ ಆದಾಯ ಮಿತಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇದು ಮಾಡಿದ್ರೆ, ಮಾನದಂಡವಾಗಿ ಪರಿಗಣನೆ ಮಾಡಿದ್ರೆ ಬಹುತೇಕ ಮಂದಿ ಆ, ಅನರ್ಹರಾಗ್ತಾರಲ್ಲ ಸರ್.
ಕೂಲಿ ಕಾರ್ಮಿಕರು ಕೂಡ.
ಅದು ಅದನ್ನೆಲ್ಲ ನೋಡಬೇಕು.
ಹ್ಞೂ ಹಾಂ
ಟಾರ್ಗೆಟೆಡ್ ಗ್ರೂಪ್ ಅಂದೆ, ಆ ಟಾರ್ಗೆಟೆಡ್ ಗ್ರೂಪ್ನ ಪ್ರಾಪರಾಗಿ ಐಡೆಂಟಿಫೈ ಮಾಡಬೇಕು.
ಅಲ್ಲ, ನೋಟಿಸ್ ಕೊಟ್ಟಿರೋದ್ರಲ್ಲಿ ನಿಮ್ಮ ಆದಾಯ ಮಿತಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇದೆ ಅಂತ ಇದು ಮಾಡಿದ್ದಾರೆ ಸರ್.
ಸ್ಟೇಟ್ ಅದೆಲ್ಲ ಅದನ್ನೆಲ್ಲ ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಟಾರ್ಗೆಟೆಡ್ ಗ್ರೂಪ್ ಗಮನದಲ್ಲಿಟ್ಟು ಅವರನ್ನು ಆರ್ಥಿಕವಾಗಿ ಸಬಲೀಕರಣ ಮಾಡೋದ್ರ ಜೊತೆಗೆ ಸ್ಟೇಟುನ ಜೊತೆಗೆ ಡೆವಲಪ್ ಮಾಡಬೇಕಲ್ಲ. ಈಗ ನೋಡಿ, ನಿನ್ನೆ ಯು ಕೆ ಪಿಗೆ ಒಂದು ಹಿಸ್ಟಾರಿಕಲ್ ಡಿಸಿಷನ್ ಮಾಡಿದ್ದೀವಿ. ಒಂದು ಹೆಚ್ಚು ಕಡಿಮೆ ಒಂದು ಎಪ್ಪತ್ತು ಎಪ್ಪತ್ತೈದು ಸಾವಿರ ಎಕರೆ ಅಕ್ವೈರ್ ಮಾಡ್ಕೋಬೇಕು. ಕೆನಾಲ್ ಮಾಡೋಕ್ಕೆ ಒಂದು ಇಪ್ಪತ್ತೈದು ಸಾವಿರ ಮತ್ತು ರಿಹ್ಯಾಬಿಲಿಟೇಷನ್ಗೆ ಐವತ್ತು ಸಾವಿರ ಎಕರೆ. ಅದು ಎರಡು ವರ್ಷದಲ್ಲಿ ಹೆಚ್ಚು ಕಡಿಮೆ ಅದೆಲ್ಲ ಆಗೋಕ್ಕೆ ಎರಡು ಲಕ್ಷ ಕೋಟಿ ಆಗುತ್ತೆ. ಎರಡು ಲಕ್ಷ ಕೋಟಿ ಹೆಂಗೆ ತರೋದು? ಇದು ಮಾಡಬೇಕಲ್ವಾ?
ಸರ್, ತಮ್ಮ ಪ್ರಕಾರ ಬ- ರಸ್ತೆ ಗುಂಡಿಗಳಿಗೆಲ್ಲ ಬಿಜೆಪಿಯವರ ಕಾರಣನಾ ಸರ್ ಹಾಗಾದ್ರೆ?
ಅದು ಬಿ ಜೆ ಪಿಯವ್ರ ಕಾರಣ ಅಂತಿಲ್ಲ. ಅವ್ರ ಕಾಲದಲ್ಲಿ ಕಂಟಿನ್ಯೂಟಿ ಮಾಡ್ಕೊಂಬಂದಿದ್ರೆ that would have been maintained. ಅವರು ಮಾಡಲೇ ಇಲ್ಲ. ಈಗೆಲ್ಲ ನಮ್ಮ ಇದರಲ್ಲೇ ಬಂದಿದೆ, ಈಗ ಹಂಗೆ ಮಾಡಬೇಕು. I don't say ಅವ್ರು ಬಿ ಅವ್ರು ಗುಂಡಿ ಮಾಡಿಬಿಟ್ಟು ಹೊಂಟಿದ್ರು, ಅಗದ್ಬಿಟ್ಟು ಗುಂಡಿ ಮಾಡಿ ಹೋಗಿದ್ದಾರೆ ಮುಚ್ಚಬೇಕು ಅಂತ ಹೇಳಿಲ್ಲ. I doesn't mean okay okay my point my my point is ಮಾಡಬೇಕಾಗಿತ್ತು ಅವರು ಒಂದು ಲಾರ್ಜರ್ ವಿಷನ್ ಇಟ್ಕೊಂಡು.
ನಾವು ಹಂಗೆ ಕೇಳಿಲ್ಲ. ನೀವು ಅವ್ರ ಕಾರಣ ಅವ್ರ ಕಾಲದಲ್ಲಿ ಆಗಿಲ್ಲ ಅಂತ ತಾವು ಹೇಳಿದ್ರಿ.
Bengaluru is an international city, ಎಲ್ಲ I T hub ಇದೆ ಮತ್ತು ಎಲ್ಲ ಭಾಗದ ಜನರು ಇಲ್ಲಿದ್ದಾರೆ. ದೇಶ ಅಂತಾರಾಷ್ಟ್ರೀಯ ಖ್ಯಾತಿ ಪಡೆದಿರೋದು. ಖಂಡಿತವಾಗಿ ಇನ್ಫ್ರಾಸ್ಟ್ರಕ್ಚರ್ ಆಗಬೇಕು. Government will be at it.